ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಸದ್ಯಕ್ಕಂತೂ ರಾಜ್ಯದಲ್ಲಿ ಮೀಸಲಾತಿಗಾಗಿ ಯಾವ ರೀತಿಯಾಗಿ ಪಂಚಮಸಾಲಿ ಹೋರಾಟ ನಡೀತಾ ಇದೆ, ಇದಕ್ಕೆ ಸರ್ಕಾರ ಯಾವ ರೀತಿ ನಡೆದುಕೊಳ್ತಾ ಇದೆ ಅನ್ನೋದ್ರ ಬಗ್ಗೆ ತುಂಬಾನೇ ವಿವಾದಾತ್ಮಕ ಬೆಳವಣಿಗೆಗಳಾಗ್ತಾ ಇದೆ. ಇದರ ಮಧ್ಯೆ ಯಾಕೆ ಪಂಚಮಸಾಲಿಗಳು ಮೀಸಲಾತಿಯನ್ನ ಕೇಳ್ತಾ ಇದ್ದಾರೆ, ಅವರ ಬೇಡಿಕೆಗಳು ಏನೇನು, ಇದಕ್ಕೆ ಸರ್ಕಾರ ವಿರೋಧ ಮಾಡ್ತಾ ಇರೋದು ಯಾಕೆ, ಹಾಗೆ ಏನು ಮೀಸಲಾತಿಯನ್ನ ನಮಗೆ ಕೊಡಿ ಅಂತ ಪಂಚಮಸಾಲಿಗಳು ಕೇಳ್ತಾ ಇದ್ದಾರೆ, ಇದಕ್ಕೆ ಹಿಂದುಳಿದ ವರ್ಗಗಳ ಜಾತಿಯವರು ಕೂಡ ಅಸಮಾಧಾನ ಹೊರಹಾಕ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಮೀಸಲಾತಿ ಕೊಡಬಾರ್ದು ಅಂತ ಸರ್ಕಾರಕ್ಕೆ ಮನವಿ ಕೂಡ ಮಾಡ್ಕೊಂಡಿದ್ದಾರೆ. ಅಂದ್ರೆ ಯಾಕೆ, ಇದೆಲ್ಲದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಆಗಿ ಈ ವಿಡಿಯೋ ನೋಡಿ. ಟೂ ಎ ಮೀಸಲಾತಿಗಾಗಿ ಲಿಂಗಾಯತ ಪಂಚಮಸಾಲಿ ಸಮುದಾಯದ ಹೋರಾಟ ಮಾತ್ರ ಕರ್ನಾಟಕದಲ್ಲಿ ತೀವ್ರ ಸ್ವರೂಪ ಪಡೆದುಕೊಳ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಸುವರ್ಣ ಸೌಧವನ್ನ ಮುತ್ತಿಗೆ ಹಾಕೋದಕ್ಕೂ ಕೂಡ ಪಂಚಮಸಾಲಿ ಹೋರಾಟಗಾರರು ಮುಂದೆ ಬಂದ್ರು. ನಂತರ ಅವ್ರ ಮೇಲೆ ಪೊಲೀಸರು ಲಾಠಿ ಚಾರ್ಜ್ ಅನ್ನ ಮಾಡಿದ್ರು. ಇದು ಪಂಚಮಸಾಲಿ ಸಮುದಾಯದವರನ್ನ ಇನ್ನಷ್ಟು ಕೆರಳೋ ಹಾಗೆ ಮಾಡ್ತು. ಇದರ ಮಧ್ಯೆ ಪಂಚಮಸಾಲಿ ಸಮುದಾಯದ ಹೋರಾಟಕ್ಕೆ ಒಂದು ಹೊಸ ಟ್ವಿಸ್ಟ್ ಸಿಕ್ಕಿದೆ. ಅದೇನಂತಂದ್ರೆ, ಲಿಂಗಾಯತ ಪಂಚಮಸಾಲಿ ಸಮುದಾಯಕ್ಕೆ ಟೂ ಎ ಮೀಸಲಾತಿಯನ್ನ ಕೊಡಬಾರದು ಅಂತ ಹಿಂದುಳಿದ ಜಾತಿಗಳ ಒಕ್ಕೂಟ ಒತ್ತಾಯ ಮಾಡ್ತಾ ಇದೆ. ಲಿಂಗಾಯತ ಪಂಚಮಸಾಲಿ ಸಮುದಾಯವನ್ನ ಹಿಂದುಳಿದ ಪ್ರವರ್ಗ ಟೂ ಎಗೆ ಸೇರಿಸಬಾರದು ಅಂತ ಒತ್ತಾಯ ಮಾಡಿ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ಮುಖಂಡರು ಹಾಗೇನೆ ಕಾರ್ಯಕರ್ತರು ಸಿದ್ದರಾಮಯ್ಯನವರ ಬಳಿ ಮನವಿ ಕೂಡ ಮಾಡಿಕೊಂಡಿದ್ದಾರೆ. ಪಂಚಮಸಾಲಿ ಸಮುದಾಯದ ಬೇಡಿಕೆಯನ್ನ ಯಾವುದೇ ಕಾರಣಕ್ಕೂ ಪರಿಗಣಿಸಬಾರದು, ಯಾಕಂದ್ರೆ ಇದರಿಂದ ರಾಜ್ಯಾದ್ಯಂತ ನಾವು ಕೂಡ ಹೋರಾಟ ಹಮ್ಮಿಕೊಳ್ಬೇಕಾಗತ್ತೆ ಅಂತ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಇದರಿಂದ ಲಿಂಗಾಯತ ಪಂಚಮಸಾಲಿ ಹೋರಾಟ ಒಂದ್ ರೀತಿ ಬೇರೆಯದ್ದೇ ಸ್ವರೂಪ ಪಡೆದುಕೊಳ್ಳೋ ಸಾಧ್ಯತೆ ಕೂಡ ಕಾಣಿಸ್ತಾ ಇದೆ. ಇಲ್ಲಿ ಮೊದಲನೇದಾಗಿ ಈ ಪಂಚಮಸಾಲಿಗಳು ಅಂದ್ರೆ ಈ ಪಂಚಮಸಾಲಿ ಸಮುದಾಯ ಅಂದ್ರೆ ಯಾರು ಅನ್ನೋದನ್ನ ಹೇಳ್ತೀನಿ. ಪಂಚಮಸಾಲಿ ಜನಾಂಗವನ್ನ ಪಂಚಪೀಠ ಹಾಗೆ ಮಲೆನಾಡಿನಲ್ಲಿ ಇವರನ್ನ ಲಿಂಗಾಯತ ಗೌಡ್ರು ಅಂತ ಕರೀತಾರೆ. ಪಂಚಮಸಾಲಿಗಳ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ ಇದು ವಿವಿಧ ಚರ್ಚೆಗಳು ಕೂಡ ಇದೆ. ಯಾಕಂದ್ರೆ ಬಸವಣ್ಣ ಹುಟ್ಟು ಹಾಕಿದ ಲಿಂಗಾಯತ ಧರ್ಮದ ಮೊದಲ ಅನುಯಾಯಿಗಳು ಅನ್ನೋ ವಾದ ಒಂದು ಕಡೆ ಆದ್ರೆ, ಅನೇಕ ವಚನ ಹಾಗೆ ಜಾನಪದ ಲಾವಣಿ ಪದ್ಯಗಳಲ್ಲೂ ಇದಕ್ಕೆ ಪೂರಕವಾಗಿ ಅಭಿಪ್ರಾಯಗಳು ಕೂಡ ಕಂಡುಬರುತ್ತೆ. ಹಾಗೆ ಬಸವಣ್ಣನವರ ಪಂಚಾಚಾರದ ಪಾಲಕರು ಇವರು, ಅದೇ ಮುಂದೆ ಪಂಚಮಸಾಲಿ ಆಗಿರಬಹುದು ಅಂತ ಕೂಡ ಹೇಳ್ತಾರೆ. ಇನ್ನು ತಮ್ಮನ್ನ ಪ್ರವರ್ಗ ಟೂ ಎಗೆ ಸೇರ್ಪಡೆ ಮಾಡಿ ಅಂತ ಇವ್ರು ಯಾಕೆ ಒತ್ತಾಯ ಮಾಡ್ತಾ ಇದ್ದಾರೆ, ಇವರ ಬೇಡಿಕೆಗಳು ಏನೇನು ಅಂತ ನೋಡೋದಾದ್ರೆ, ಪಂಚಮಸಾಲಿಗಳು ಅನೇಕ ವರ್ಷಗಳಿಂದ ಈ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸದ್ಯ ಲಿಂಗಾಯತ ಪಂಚಮಸಾಲಿ ಸಮುದಾಯ ಪ್ರವರ್ಗ ತ್ರೀ ಬಿ ನಲ್ಲಿದೆ. ಅಲ್ಲಿಂದ ಟೂ ಎಗೆ ತಮ್ಮನ್ನ ವರ್ಗಾವಣೆ ಮಾಡಿ ಅನ್ನೋ ಬೇಡಿಕೆಯನ್ನ ಇವರು ಸರ್ಕಾರದ ಮುಂದಿಟ್ಟಿರೋದು. ಕ್ಯಾಟಗರಿ ತ್ರೀ ಬಿ ನಲ್ಲಿರೋದ್ರಿಂದ ಉದ್ಯೋಗ, ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಪಂಚಮಸಾಲಿ ಯುವಕ ಯುವತಿಯರಿಗೆ ಅನ್ಯಾಯವಾಗ್ತಾ ಇದೆ ಅಂತ ಈ ಸಮುದಾಯ ವಾದ ಮಾಡ್ತಾ ಇದೆ. ಜೊತೆಗೆ ಈಗಾಗಲೇ ಸುಮಾರು ಮೂವತ್ನಾಲ್ಕು ವೀರಶೈವ ಲಿಂಗಾಯತ ಒಳಪಂಗಡಗಳು ಈಗಾಗಲೇ ಟೂ ಎ ಮೀಸಲಾತಿ ಹಕ್ಕನ್ನ ಪಡೆದುಕೊಳ್ತಾ ಇವೆ. ಆದ್ರೆ ಕೃಷಿ ಮೂಲ ಕಸುಬು ಮಾಡ್ತಾ ಬಂದಿರೋ ಪಂಚಮಸಾಲಿಗಳಿಗೆ ಮೀಸಲಾತಿ ಸೌಲಭ್ಯ ಸಿಗ್ತಾ ಇಲ್ಲ. ಇದರಿಂದ ತಮ್ಮ ಮಕ್ಕಳ ಭವಿಷ್ಯಕ್ಕೆ ಅಡ್ಡಿಯಾಗ್ತಾ ಇದೆ. ಹೀಗಾಗಿ ಟೂ ಎ ಮೀಸಲಾತಿ ಕಲ್ಪಿಸಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಇನ್ನು ಪಂಚಮಸಾಲಿಗೆ ಈಗ ಬಿಜೆಪಿ ಕೂಡ ಸಪೋರ್ಟ್ ಮಾಡ್ತಾ ಇದೆ. ಆದ್ರೆ ಕಾಂಗ್ರೆಸ್ನವರು ಈ ಹಿಂದೆ ಪಂಚಮಸಾಲಿಗಳ ಬೆನ್ನಿಗೆ ನಿಂತಿತ್ತು. ಅಂದ್ರೆ ಟೂ ಎ ಮೀಸಲಾತಿಯನ್ನ ಕೊಡಿಸ್ತೀವಿ ಅಂತ ಕಾಂಗ್ರೆಸ್ ನಾಯಕರು ಅವರ ಪರವಾಗಿ ನಿಂತು ಮಾತನಾಡಿದ್ರು. ಪಂಚಮಸಾಲಿ ಸಮುದಾಯದವರ ಟೂ ಎ ಮೀಸಲಾತಿ ಹೋರಾಟ ಶುರುವಾದಾಗ ಅವರ ಜೊತೆಗೆ ತುಂಬಾ ಗಟ್ಟಿಯಾಗಿ ನಿಂತವರು ಕಾಂಗ್ರೆಸ್ನ ನಾಯಕರು. ಅದರಲ್ಲೂ ವಿಶೇಷವಾಗಿ ಈಗಿನ ಸಿದ್ದರಾಮಯ್ಯ ಸಂಪುಟದಲ್ಲಿ ಸಚಿವರಾಗಿರೋ ಎಂ ಬಿ ಪಾಟೀಲ್, ಲಕ್ಷ್ಮಿ ಹೆಬ್ಬಾಳ್ಕರ್, ಈಶ್ವರ್ ಖಂಡ್ರೆ, ಶಾಸಕ ವಿಜಯಾನಂದ ಕಾಶಪ್ಪನವರ್, ಕಾಂಗ್ರೆಸ್ ನಾಯಕಿ ವೀಣಾ ಕಾಶಪ್ಪನವರ್ ಎಲ್ಲರೂ ಕೂಡ ಪಂಚಮಸಾಲಿ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಗುರುತಿಸ್ಕೊಂಡಿದ್ರು. ಆದ್ರೆ ಅಧಿಕಾರ ಬಂದ ಮೇಲೆ ಕೆಲವು ಕಡೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಾಣಿಸ್ಕೊಂಡಿದ್ದನ್ನ ಬಿಟ್ರೆ ಉಳಿದ ಯಾವುದೇ ನಾಯಕರು ಪಂಚಮಸಾಲಿ ಮೀಸಲಾತಿ ಹೋರಾಟದಲ್ಲಿ ಕಾಣಿಸ್ಕೊಂಡೇ ಇಲ್ಲ. ಹೀಗಾಗಿ ವೋಟ್ ಪಡೆಯೋದಕ್ಕೆ ಮಾತ್ರ ಇವರ ಹೋರಾಟ ಸೀಮಿತ ಆಯ್ತಾ ಅಂತ ಕೆಲವರು ಪ್ರಶ್ನೆ ಮಾಡ್ತಿದ್ದಾರೆ. ಕಳೆದ ಬಿಜೆಪಿ ಸರ್ಕಾರದಲ್ಲಿ ಸಚಿವರಾಗಿದ್ದ ಸಿ ಸಿ ಪಾಟೀಲ್ ಹಾಗೆ ಮುರುಗೇಶ್ ನಿರಾಣಿ ಅವರು ಸಚಿವರಾಗಿದ್ರು ಕೂಡ ಈ ಸಮುದಾಯಕ್ಕೆ ಮೀಸಲಾತಿ ಸಿಗಲಿಲ್ಲ. ಟೂ ಎ ಮೀಸಲಾತಿಗೆ ಬದಲಿಗೆ ಬಸವರಾಜ ಬೊಮ್ಮಾಯಿ ಸರ್ಕಾರ ತ್ರೀ ಬಿ ಮೀಸಲಾತಿಯನ್ನ ಕೊಟ್ಟಿತ್ತು. ಇದರ ಹಿನ್ನೆಲೆಯಲ್ಲೇ ಉತ್ತರ ಕರ್ನಾಟಕ ಭಾಗದಲ್ಲಿ ಲಿಂಗಾಯತ ಪಂಚಮಸಾಲಿ ಸಮುದಾಯ ಬಿಜೆಪಿಯ ವಿರುದ್ಧ ಮುನಿಸಿಕೊಂಡಿದ್ದು ಕಾಂಗ್ರೆಸ್ನತ್ತ ವಾಲಿದ್ರು. ಆದ್ರೆ ಈಗ ಅಧಿಕಾರದಲ್ಲಿರೋದು ಕಾಂಗ್ರೆಸ್. ಆದ್ರೆ ಸರ್ಕಾರದಿಂದ ಪಂಚಮಸಾಲಿಗಳ ಹೋರಾಟಕ್ಕೆ ಯಾವುದೇ ಸಪೋರ್ಟ್ ಸಿಗ್ತಾ ಇಲ್ಲ, ಅವರ ಬೇಡಿಕೆಗಳು ಈಡೇರ್ತಾ ಇಲ್ಲ ಅನ್ನೋದು ಕೂಡ ಇಲ್ಲಿ ಗಮನಿಸಬೇಕು. ಆದ್ರೆ ಈಗ ಹಿಂದುಳಿದ ಜಾತಿಗಳ ಒಕ್ಕೂಟ ಯಾವುದೇ ಕಾರಣಕ್ಕೂ ಇವರನ್ನ ಟೂ ಎಗೆ ವರ್ಗಾಯಿಸಬಾರ್ದು ಅಂತ ಬೇಡಿಕೆಯನ್ನ ಸರ್ಕಾರದ ಮುಂದಿಟ್ಟಿದೆ, ಮನವಿ ಮಾಡ್ಕೊಳ್ತಾ ಇದೆ, ಎಚ್ಚರಿಕೆ ಕೂಡ ಕೊಡ್ತಾ ಇದೆ. ಸೊ ಇವರು ಕೊಟ್ಟಿರೋ ಪತ್ರದಲ್ಲಿ, ಅಂದ್ರೆ ಸರ್ಕಾರಕ್ಕೆ ಸಲ್ಲಿಸಿರೋ ಪತ್ರದಲ್ಲಿ ಏನಿದೆ ಅಂತಂದ್ರೆ, ನಮ್ಮ ರಾಜ್ಯದಲ್ಲಿ ಎರಡ್ ಸಾವಿರದ ಎರಡರಿಂದ ಹಿಂದುಳಿದ ವರ್ಗಗಳನ್ನ ಪ್ರವರ್ಗ ಒಂದು, ಪ್ರವರ್ಗ ಎರಡು, ಪ್ರವರ್ಗ ಟೂ ಎ ಹಾಗೆ ಪ್ರವರ್ಗ ಟೂ ಬಿ ಹಾಗೆ ಪ್ರವರ್ಗ ತ್ರೀ ಎ ಮತ್ತೆ ಪ್ರವರ್ಗ ತ್ರೀ ಬಿ ಅನ್ನೋದಾಗಿ ಡಿವೈಡ್ ಮಾಡಿ ಉದ್ಯೋಗ ಶಿಕ್ಷಣದಲ್ಲಿ ಪ್ರವರ್ಗ ಒಂದಕ್ಕೆ ಶೇಕಡ ನಲವತ್ತೆಂಟರಷ್ಟು, ಪ್ರವರ್ಗ ಟೂ ಎ ಶೇಕಡ ಪ್ರವರ್ಗ ಟೂ ಎಗೆ ಶೇಕಡ ಹದಿನೈದರಷ್ಟು, ಪ್ರವರ್ಗ ಟೂ ಬಿಗೆ ಶೇಕಡ ನಾಲ್ಕರಷ್ಟು, ಪ್ರವರ್ಗ ತ್ರೀ ಎಗೆ ಶೇಕಡ ನಾಲ್ಕರಷ್ಟು ಹಾಗೆ ಪ್ರವರ್ಗ ತ್ರೀ ಬಿಗೆ ಶೇಕಡ ಐದರಷ್ಟು, ಒಟ್ಟು ಮೀಸಲಾತಿಯ ಶೇಕಡ ಮೂವತ್ತೆರಡರಷ್ಟನ್ನ ಹಿಂದುಳಿದ ವರ್ಗಗಳಿಗೆ ನಿಗದಿಪಡಿಸಲಾಗಿದೆ. ಎರಡ್ ಸಾವಿರದ ಎರಡರಿಂದ ಇಲ್ಲಿ ತನಕ ಅದೇ ರೀತಿ ಮೀಸಲಾತಿಯನ್ನ ಹಿಂದುಳಿದ ವರ್ಗಗಳು ರಾಜ್ಯದಲ್ಲಿ ಪಡ್ಕೊಳ್ತಾ ಇವೆ.
ಟೂ ಎ ಕೇಳ್ತಾ ಇರೋದು ಯಾಕೆ ಅನ್ನೋದಾದ್ರೆ, ಪಂಚಮಸಾಲಿ ಸಮುದಾಯ ತಮ್ಮನ್ನ ಸೇರಿಸಿ ಅಂತ ಕೇಳ್ತಾ ಇರೋ ಪ್ರವರ್ಗ ಟೂ ಎ ನಲ್ಲಿ ಈಗಾಗಲೇ ನೂರ ಒಂದು ಹಿಂದುಳಿದ ಜಾತಿಗಳಿದೆ. ಅದರಲ್ಲಿ ಸುಮಾರು ಶೇಕಡ ಆರರಷ್ಟಿರೋ ಕುರುಬರು ಟೂ ಎ ನಲ್ಲಿ ದೊಡ್ಡ ಜಾತಿಯಾಗಿದೆ. ಅವರು ತಮ್ಮನ್ನ ಎಸ್ ಟಿಗೆ ಸೇರ್ಪಡೆ ಮಾಡಿ ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಅದು ಕೂಡ ನಿಧಾನವಾಗಿ ಹೋರಾಟದ ಸ್ವರೂಪ ಪಡೆದುಕೊಳ್ತಾ ಇದೆ. ಆದ್ರೆ ಯಾವಾಗ ದೊಡ್ಡದಾಗುತ್ತೋ ಗೊತ್ತಿಲ್ಲ. ಇನ್ನು ಸದ್ಯ ಪ್ರವರ್ಗ ತ್ರೀ ಬಿ ನಲ್ಲಿ ಪಂಚಮಸಾಲಿಗಳಿರೋದ್ರಿಂದ ಲಿಂಗಾಯತ ಸಮುದಾಯದ ಬೇರೆ ಜಾತಿಗಳು ಹೆಚ್ಚಿನ ಮೀಸಲಾತಿಯನ್ನ ಪಡೆಯುತ್ತೆ ಅನ್ನೋ ಆರೋಪ ಇದೆ. ಹೀಗಾಗಿ ಕ್ಯಾಟಗರಿ ಟೂ ಎಗೆ ಶೇಕಡ ಹದಿನೈದರಷ್ಟು ಮೀಸಲಾತಿ ಇರೋದ್ರಿಂದ ಪಂಚಮಸಾಲಿಗಳು ಆ ವರ್ಗಕ್ಕೆ ವರ್ಗಾವಣೆ ಆಗಬೇಕು ಅಂತ ಬಯಸ್ತಾ ಇದ್ದಾರೆ. ಈ ಕ್ಯಾಟಗರಿಯಲ್ಲಿ ನೂರ ಒಂದು ಹಿಂದುಳಿದ ಜಾತಿಗಳಿರೋದ್ರಿಂದ ಸ್ವಲ್ಪ ಮುಂದುವರೆದಿರೋ ತಮ್ಮ ಸಮುದಾಯಕ್ಕೆ ಹೆಚ್ಚಿನ ಮೀಸಲಾತಿ ಸಿಗಬಹುದು ಅನ್ನೋ ಆಸೆ ಇದೆ. ರಾಜ್ಯದಲ್ಲಿರುವಂತಹ ಪಂಚಮಸಾಲಿ ಲಿಂಗಾಯತರು ಉಲ್ಲೇಖ ಮಾಡಿರೋ ಹಾಗೆ ಎರಡರ ಸರ್ಕಾರದ ಆದೇಶದ ಅನ್ವಯ ಪ್ರವರ್ಗ ತ್ರೀ ಬಿ ಮೀಸಲಾತಿಯನ್ನ ಪಡೆದುಕೊಳ್ತಾ ಇದ್ದಾರೆ. ಇತ್ತೀಚೆಗೆ ಈ ಸಮುದಾಯವನ್ನ ಪ್ರವರ್ಗ ತ್ರೀ ಇಂದ ಪ್ರವರ್ಗ ಟೂ ಎಗೆ ಬದಲಾಯಿಸಿ ಶೇಕಡ ಹದಿನೈದರಷ್ಟು ಮೀಸಲಾತಿಯ ಅಡಿಯಲ್ಲಿ ಪ್ರವರ್ಗ ಟೂ ಎ ನಲ್ಲಿ ಮೀಸಲಾತಿ ಕೊಡೋದಕ್ಕೆ ಒತ್ತಾಯ ಮಾಡಿ ಸರ್ಕಾರಕ್ಕೆ ಬೇಡಿಕೆಯನ್ನ ಸಲ್ಲಿಸಿದ್ದು ಧರಣಿಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಬಿಜೆಪಿ ಸರ್ಕಾರದಲ್ಲಿ ಪ್ರವರ್ಗ ಟೂ ಬಿ ನಲ್ಲಿ ಬರೋ ಮುಸ್ಲಿಮರ ಶೇಕಡ ನಾಲ್ಕರಷ್ಟು ಮೀಸಲಾತಿಯನ್ನ ರದ್ದು ಮಾಡಿ ಹೊಸದಾಗಿ ಪ್ರವರ್ಗ ಟೂ ಸಿ ಹಾಗೆ ಪ್ರವರ್ಗ ಟೂ ಡಿ ಅಂತ ಹೊಸದಾಗಿ ಅದನ್ನ ವರ್ಗೀಕರಿಸಿ ಪ್ರವರ್ಗ ಟೂ ಸಿಗೆ ಶೇಕಡ ಎರಡು ಹಾಗೆ ಪ್ರವರ್ಗ ಟೂ ಡಿಗೆ ಶೇಕಡ ಎರಡರಷ್ಟು ಮೀಸಲಾತಿಯನ್ನ ಕೊಡಲಾಗಿದೆ. ಹೀಗಂತ ಆದೇಶವನ್ನ ಕೂಡ ಹೊರಡಿಸಲಾಗಿತ್ತು. ಈ ಹಿಂದೆ ಪ್ರವರ್ಗ ತ್ರೀ ಎ ನಲ್ಲಿ ಬರುವಂತಹ ಜಾತಿಗಳನ್ನ ಪ್ರವರ್ಗ ಟೂ ಸಿಗೆ ಸೇರಿಸಿ, ಹಾಗೆ ಪ್ರವರ್ಗ ತ್ರೀ ಬಿ ನಲ್ಲಿ ಬರುವಂತಹ ಜಾತಿಗಳನ್ನ ಪ್ರವರ್ಗ ಟೂ ಡಿಗೆ ಸೇರಿಸಿ, ಈ ಹಿಂದೆ ಪ್ರವರ್ಗ ಮೂರರ ಮೀಸಲಾತಿ ಶೇಕಡ ನಾಲ್ಕರಷ್ಟು ಹಾಗೆ ಹೊಸ ಆದೇಶದ ಮೀಸಲಾತಿ ಶೇಕಡ ಎರಡರಷ್ಟು ಒಟ್ಟು ಸೇರಿಸಿ ಪ್ರವರ್ಗ ಟೂ ಸಿಗೆ ಆರರಷ್ಟು, ಪ್ರವರ್ಗ ಟೂ ಡಿಗೆ ಶೇಕಡ ಏಳರಷ್ಟು ಮೀಸಲಾತಿಯನ್ನ ನಿಗದಿಪಡಿಸಿ ಆದೇಶವನ್ನ ಹೊರಡಿಸಲಾಗಿದೆ. ಇನ್ನು ಬಿಜೆಪಿ ಸರ್ಕಾರದ ಆದೇಶವನ್ನ ಮುಸ್ಲಿಂ ಸಮುದಾಯದವರು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಅರ್ಜಿ ಕೂಡ ಹಾಕಿದ್ದಾರೆ. ಇದ್ರ ಬಗ್ಗೆ ಅಂದಿನ ಬಿಜೆಪಿ ಸರ್ಕಾರದ ವಕೀಲರು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಎರಡ್ ಸಾವಿರದ ಎರಡರ ಆದೇಶವನ್ನ ಪಾಲನೆ ಮಾಡೋದಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸರ್ವೋಚ್ಚ ನ್ಯಾಯಾಲಯದಲ್ಲಿರೋದ್ರಿಂದ ಬಿಜೆಪಿ ಸರ್ಕಾರದ ಆದೇಶ ಇನ್ನೂ ಜಾರಿ ಆಗಿಲ್ಲ. ಹೀಗಿರುವಾಗ ಪಂಚಮಸಾಲಿ ಲಿಂಗಾಯತ ಸಮುದಾಯ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಹಾಗೆ ರಾಜಕೀಯವಾಗಿ ಮುಂದುವರಿದ ಸಮುದಾಯ ಆಗಿದೆ ಅಂತ ಡಾಕ್ಟರ್ ನಾಗನಗೌಡ ಸಮಿತಿ, ಎಲ್ ಜಿ ಹಾವನೂರು ಆಯೋಗದ ವರದಿ, ವೆಂಕಟಸ್ವಾಮಿ ಹಿಂದುಳಿದ ವರ್ಗಗಳ ಎರಡನೇ ಆಯೋಗದ ವರದಿ, ನ್ಯಾಯಮೂರ್ತಿ ಓ ಚಿನ್ನಪ್ಪ ರೆಡ್ಡಿ ವರದಿ, ಈ ಎಲ್ಲಾ ವರದಿಗಳಲ್ಲಿ ಪಂಚಮಸಾಲಿ ಸಮುದಾಯ ಮುಂದುವರಿದ ಸಮಾಜ ಅಂತ ವರದಿ ಮಾಡಿದೆ. ಈ ಪಂಚಮಸಾಲಿ ಲಿಂಗಾಯತ ಸಮುದಾಯವನ್ನ ಪ್ರವರ್ಗ ಟೂ ಎ ಮೀಸಲಾತಿಯ ಅಡಿಗೆ ಸೇರಿಸಿದ್ರೆ ಹಾಲಿ ಇರುವ ಪ್ರವರ್ಗ ಟೂ ಎ ನಲ್ಲಿ ಬರುವ ತೀರಾ ಹಿಂದುಳಿದ ಜಾತಿಗಳಾದ ಅಗಸ, ಸವಿತಾ ಸಮಾಜ, ತಿಗಳ, ಈಡಿಗ, ಕುರುಬ, ದೇವಾಂಗ ಹೀಗೆ ಇನ್ನಿತರ ಎಲ್ಲಾ ಹಿಂದುಳಿದ ಜಾತಿಗಳಿಗೆ ಮೀಸಲಾತಿ ಸಿಗೋದಿಲ್ಲ. ಪಂಚಮಸಾಲಿ ಸಮುದಾಯವೇ ಎಲ್ಲಾ ಉದ್ಯೋಗ, ಶಿಕ್ಷಣ ಹಾಗೆ ರಾಜಕೀಯ ಮೀಸಲಾತಿಯನ್ನ ಪಡೆದುಕೊಳ್ಳುತ್ತೆ. ಇದರಿಂದ ಪ್ರವರ್ಗ ಟೂ ಎ ನಲ್ಲಿ ಇರೋ ಜಾತಿಗಳಿಗೆ ಮೀಸಲಾತಿಯೇ ಸಿಗೋದಿಲ್ಲ ಅನ್ನೋದು ಹಿಂದುಳಿದ ಜಾತಿಗಳ ವಾದ. ಹೀಗಾಗಿನೇ ಯಾವುದೇ ಕಾರಣಕ್ಕೂ ಪಂಚಮಸಾಲಿ ಲಿಂಗಾಯತ ಸಮುದಾಯವನ್ನ ಟೂ ಎ ಮೀಸಲಾತಿಗೆ ಸೇರಿಸಬಾರದು ಅಂತ ಕರ್ನಾಟಕ ರಾಜ್ಯದ ಹಿಂದುಳಿದ ಜಾತಿಗಳ ಒಕ್ಕೂಟ ಮನವಿ ಮಾಡಿಕೊಂಡಿದೆ. ಒಂದು ವೇಳೆ ಪಂಚಮಸಾಲಿ ಲಿಂಗಾಯತ ಸಮುದಾಯ ಪ್ರವರ್ಗ ಟೂ ಎ ಮೀಸಲಾತಿಗೆ ಸೇರಿದ್ದೇ ಆಗ್ಬಿಟ್ರೆ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ರಾಜ್ಯ ಸರ್ಕಾರದ ವಿರುದ್ಧ ಉಗ್ರ ಹೋರಾಟ, ಪ್ರತಿಭಟನೆ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಅದರ ಬಗ್ಗೆ ಪತ್ರದಲ್ಲೂ ಕೂಡ ಉಲ್ಲೇಖ ಮಾಡಿದ್ದಾರೆ. ಈ ಮೂಲಕ ಮಹಾರಾಷ್ಟ್ರದಂತೆ ಕರ್ನಾಟಕದಲ್ಲೂ ಜಾತಿ ಮೀಸಲಾತಿ ವಿಚಾರವಾಗಿ ಹೋರಾಟ ಮತ್ತೊಂದು ಹಂತಕ್ಕೆ ಹೋಗುವ ಅನುಮಾನ ಕಾಣ್ತಾ ಇದೆ. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಜಾತಿ ಮೀಸಲಾತಿ ವಿಚಾರದಲ್ಲಿ ಈಗ ಸರ್ಕಾರಿ ಉದ್ಯೋಗ ಹಾಗೆ ಶಿಕ್ಷಣದಲ್ಲಿ ಮರಾಠರಿಗೆ ಶೇಕಡ ಹತ್ತರಷ್ಟು ಮೀಸಲಾತಿಯನ್ನ ಕಲ್ಪಿಸಬೇಕು ಅಂತ ಹೋರಾಟ ಆಗಿತ್ತು. ಉಪವಾಸ ಸತ್ಯಾಗ್ರಹಗಳಾಗಿದ್ವು, ಪ್ರತಿಭಟನೆಗಳಾಗಿದ್ವು. ಸುದೀರ್ಘ ಹೋರಾಟ ಆದ್ಮೇಲೆ ಸರ್ಕಾರ ಮೀಸಲಾತಿ ಕೊಡೋದಕ್ಕೆ ಡಿಸೈಡ್ ಮಾಡ್ತು. ಇನ್ನು ಸರ್ಕಾರದ ನಿರ್ಧಾರಕ್ಕೆ ವಿರೋಧ ಕೂಡ ಅಷ್ಟೇ ಪ್ರಮಾಣದಲ್ಲಿ ವ್ಯಕ್ತವಾಯಿತು. ಯಾಕಂದ್ರೆ ಮರಾಠಿಗರಿಗೆ ಶೇಕಡ ಹತ್ತರಷ್ಟು ಮೀಸಲಾತಿ ಕೊಡೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದ್ದಕ್ಕೆ ಒಬಿಸಿ ಇದನ್ನ ವಿರೋಧ ಮಾಡ್ತು. ಸರ್ಕಾರ ತರಾತುರಿಯಲ್ಲಿ ಮೀಸಲಾತಿ ಕಾನೂನನ್ನ ಜಾರಿಗೊಳಿಸಿದೆ, ಹೀಗಾಗಿ ಈ ಕಾಯ್ದೆಯನ್ನ ರದ್ದುಗೊಳಿಸಬೇಕು ಅಂತ ಬಾಂಬೆ ಹೈಕೋರ್ಟ್ನಲ್ಲಿ ಅರ್ಜಿ ಹಾಕ್ತು. ಇದು ಜಾತಿ ಮೀಸಲಾತಿ ವಿಚಾರವಾಗಿ ಮಹಾರಾಷ್ಟ್ರದಲ್ಲಿ ಸಂಘರ್ಷ ನಡೆಯೋದಕ್ಕೂ ಕೂಡ ಕಾರಣ ಆಯಿತು. ಇನ್ನು ಕರ್ನಾಟಕದಲ್ಲಿ ಸದ್ಯ ಯಾರಿಗೆ ಎಷ್ಟು ಮೀಸಲಾತಿ ಇದೆ ಅನ್ನೋ ಲಿಸ್ಟ್ ನೋಡೋದಾದ್ರೆ ಸದ್ಯಕ್ಕೆ ಕರ್ನಾಟಕದಲ್ಲಿ ಶೇಕಡ ಐವತ್ತರಷ್ಟು ಮೀಸಲಾತಿಯನ್ನ ಬೇರೆ ಬೇರೆ ಜಾತಿಗಳಿಗೆ ಕೊಡಲಾಗಿದೆ. ಶೇಕಡ ಹತ್ತರಷ್ಟು ಮೀಸಲಾತಿ ಆರ್ಥಿಕವಾಗಿ ದುರ್ಬಲ ಆಗಿರೋ ವರ್ಗದವರಿಗೆ ಮೀಸಲಾತಿಯನ್ನ ಕೊಡಲಾಗಿದೆ. ಎಸ್ ಸಿ ಸಮುದಾಯಕ್ಕೆ ಶೇಕಡ ಹದಿನೈದು, ಇದರ ಅಡಿಯಲ್ಲಿ ಹೊಲೆಯ, ಮಾದಿಗ, ಬೋವಿ, ಲಂಬಾಣಿ, ಸಮಗಾರ, ಕೊರಚ, ಕೊರಮ ಸೇರಿದ ಹಾಗೆ ನೂರ ಒಂದು ಜಾತಿಗಳು ಸೇರ್ಕೊಳ್ಳುತ್ತೆ. ಇನ್ನು ಎಸ್ ಟಿ ಸಮುದಾಯಕ್ಕೆ ಶೇಕಡ ಮೂರರಷ್ಟು, ಈ ಕ್ಯಾಟಗರಿಯಲ್ಲಿ ನಾಯಕ, ವಾಲ್ಮೀಕಿ ಹಾಗೆ ಆದಿವಾಸಿಗಳು ಸೇರಿದಂತೆ ಐವತ್ತಾರು ಜಾತಿಗಳು ಸೇರ್ಕೊಳ್ಳುತ್ತೆ. ಪ್ರವರ್ಗ ಒಂದಕ್ಕಿರೋ ಮೀಸಲಾತಿ ಶೇಕಡ ನಾಲ್ಕು, ಇದರಲ್ಲಿ ಉಪ್ಪಾರರು, ಗೊಲ್ಲರು, ಪಿಂಜಾರ ಸೇರಿದ ಹಾಗೆ ತೊಂಬತ್ತೈದು ಜಾತಿಗಳು ಬರುತ್ತೆ. ಇನ್ನು ಪ್ರವರ್ಗ ಟೂ ಎ ನಲ್ಲಿ ಶೇಕಡ ಹದಿನೈದು ಪರ್ಸೆಂಟ್ನಷ್ಟು ಮೀಸಲಾತಿ ಕೊಟ್ಟಿರೋದ್ರಿಂದ ಇದರ ಅಡಿಯಲ್ಲಿ ಬರೋ ಜಾತಿಗಳು ಅಂತಂದ್ರೆ ಕುರುಬ, ಈಡಿಗ, ವಿಶ್ವಕರ್ಮ, ನಾಮಧಾರಿ, ದೇವಾಡಿಗ, ಮಡಿವಾಳ, ಕುಂಬಾರ, ದೇವಾಂಗ, ತಿಗಳ, ಕ್ಷೌರಿಕ, ಬಿಲ್ಲವ, ಪೂಜಾರಿ, ದೀವರ, ಕಂಚುಗಾರ, ನಾಡವ, ಸವಿತಾ ಸಮಾಜ ಹೀಗೆ ಸೇರಿದ ಹಾಗೆ ನೂರ ಎರಡು ಜಾತಿಗಳು ಬರುತ್ತೆ. ಇನ್ನು ಪ್ರವರ್ಗ ಟೂ ಬಿ ನಲ್ಲಿ ಶೇಕಡ ನಾಲ್ಕರಷ್ಟು ಮೀಸಲಾತಿ, ಇಲ್ಲಿ ಮುಸ್ಲಿಂ ಹಾಗೆ ಒಳಜಾತಿಗಳಿರುತ್ತೆ. ಪ್ರವರ್ಗ ತ್ರೀ ಎ ನಲ್ಲಿ ಶೇಕಡ ನಾಲ್ಕರಷ್ಟು ಮೀಸಲಾತಿ, ಇಲ್ಲಿ ಒಕ್ಕಲಿಗ, ರೆಡ್ಡಿ, ಬಂಟ, ಬಲಿಜ, ಕೊಡವ ಸೇರಿದ ಹಾಗೆ ಹನ್ನೆರಡು ಜಾತಿಗಳು ಬರುತ್ತೆ. ಪ್ರವರ್ಗ ಟೂ ಬಿ ನಲ್ಲಿ ಶೇಕಡ ಐದರಷ್ಟು ಮೀಸಲಾತಿ ಇರೋದ್ರಿಂದ ಇಲ್ಲಿ ವೀರಶೈವ ಲಿಂಗಾಯತ ಹಾಗೆ ಈ ಸಮುದಾಯಕ್ಕೆ ಸೇರಿದ ಎಲ್ಲ ಉಪಜಾತಿಗಳು ಬರುತ್ತವೆ. ಇದು ರಾಜ್ಯದಲ್ಲಿ ಬೇರೆ ಬೇರೆ ಜಾತಿಗಳಿಗೆ ಮೀಸಲಾಗಿರುವಂತಹ ಮೀಸಲಾತಿ ವಿಚಾರ. ಇನ್ನು ಈಗ ರಾಜ್ಯದಲ್ಲಿ ಪಂಚಮಸಾಲಿ ಸಮುದಾಯಕ್ಕೆ ಟು ಎ ಮೀಸಲಾತಿ ಕೊಡೋದ್ರ ಬಗ್ಗೆನೆ ಕೂಡಲ ಸಂಗಮ ಪಂಚಮಸಾಲಿ ಪೀಠದ ಜಯಮೃತ್ಯುಂಜಯ ಸ್ವಾಮೀಜಿಗಳ ಜೊತೆ ಎರಡು ಸಲ ಸಭೆ ಮಾಡಿದೀನಿ ಅಂತ ಸಿಎಂ ಹೇಳಿದ್ದಾರೆ. ಅವರಿಗೆ ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಇದೆ, ಆದ್ರೆ ಟು ಎ ಮೀಸಲಾತಿ ಒತ್ತಾಯ ಸಂವಿಧಾನಕ್ಕೆ ವಿರುದ್ಧವಾಗಿದೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವ್ರ ಜೊತೆ ಎಷ್ಟೇ ಮಾತುಕತೆ ನಡೆಸಿ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡಿದ್ರು ಕೂಡ ಆಗ್ತಾ ಇಲ್ಲ. ಆ, ಸ್ವಾಮೀಜಿಗಳು ಸೇರಿದ ಹಾಗೆ ಇಡೀ ಸಮುದಾಯ ಟು ಎ ಮೀಸಲಾತಿ ಬೇಕೇ ಬೇಕು ಅಂತ ಪಟ್ಟು ಹಿಡಿದು ಕೂತಿದೆ. ಸೊ ಸರ್ಕಾರ ಇದನ್ನ ಯಾವ ರೀತಿ ನಿಭಾಯಿಸುತ್ತೆ? ಒಟ್ನಲ್ಲಿ ಇದರಲ್ಲಿ ಆತುರದ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಟು ಎ ಮೀಸಲಾತಿ ಬೇಕು ಅಂತ ಪಂಚಮಸಾಲಿಗಳು ಹೇಳ್ತಾ ಇದ್ರೆ ಯಾವುದೇ ಕಾರಣಕ್ಕೂ ಅವರಿಗೆ ಮೀಸಲಾತಿಯನ್ನ ಕೊಡಬಾರ್ದು, ಅಂದ್ರೆ ಟು ಎಗೆ ವರ್ಗಾವಣೆ ಮಾಡಬಾರ್ದು ಅನ್ನುವಂತ ವಾದವನ್ನ ಹಿಂದುಳಿದ ಜಾತಿಗಳ ಒಕ್ಕೂಟ ಮಾಡ್ತಾ ಇದೆ. ಸರ್ಕಾರ ಯಾರ ಮಾತನ್ನ ಯಾವ ರೀತಿಯಾಗಿ ಪರಿಗಣಿಸುತ್ತೆ? ಈಗ ಆಗಿರುವಂತಹ ಏನು ಹೋರಾಟದ ಕಿಚ್ಚು ಹೊತ್ಕೊಂಡಿದೆ, ಇದನ್ನ ಯಾವ ರೀತಿ ನಿಭಾಯಿಸುತ್ತೆ, ಯಾವ ರೀತಿ ಯಾರನ್ನ ಸಮಾಧಾನ ಪಡಿಸುತ್ತೆ, ಕಾದು ನೋಡೋಣ.